ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ನನ್ನ ಸಹೋದರ ಸಹೋದರಿಯರೇ, ನಜರೇಯನಾದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. Praise the Lord. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕೂಡ ನಾವೊಂದು ವಾಕ್ಯವನ್ನು ಧ್ಯಾನಿಸೋಣ. ಯೋಹಾನನು ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಇಪ್ಪತ್ತನೆಯ ವಚನ. ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು. ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಆ ಸಹೋದರ ಸಹೋದರಿಯರೇ, ಕ್ರಿಸ್ತನನ್ನ ಪ್ರೀಸ್ ಪ್ರೀತಿಸಿದಂಥ ನಾವುಗಳು, ಕ್ರಿಸ್ತನನ್ನ ಹಿಂಬಾಲಿಸುವಂಥ ನಾನು ನಾವುಗಳು ನಮ್ಮ ಜೀವಿತದಲ್ಲಿ ತೀರ್ಮಾನ ಮಾಡಿ, ನಾನು ಕ್ರಿಸ್ತನಿಗೋಸ್ಕರ ನಿಯತ್ತಾಗಿ ಒಂದು ನೀತಿ ಉಳ್ಳವನಾಗಿ ನಡಿಬೇಕು ಎಂಬುದಾಗಿ ನಾವು ಪ್ರಯತ್ನ ಮಾಡ್ತೀವಿ, ಪ್ರಯಾಸ ಪಡ್ತೀವಿ. ಆ ಒಂದು ಸಂದರ್ಭಗಳಲ್ಲಿ ನಮಗೆ ಕೆಲವರಿಂದ ಅನೇಕ ನೋವುಗಳು ಉಂಟಾಗಲಿಕ್ಕೆ ಪ್ರಾರಂಭವಾಗ್ತವೆ. ಯಾಕಂದ್ರೆ ನಮ್ಮ ನೀತಿಯಾಗಲಿ, ನಾವು ಮಾಡುವಂಥ ದೇವರ ಕಾರ್ಯ ಆಗಲಿ, ನಾವು ನಡ್ಕೊಳ್ಳುವ ಒಂದು ಸತ್ಯ ಮಾರ್ಗವಾಗಲಿ ಕೆಲವರಿಗೆ ಇಷ್ಟವಾಗುವುದಿಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ನಮ್ಮನ್ನು ನೋಯಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ, ನಮ್ಮನ್ನು ದುಃಖ ಪಡಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ, ನಮಗೆ ವಿರುದ್ಧವಾಗಿ ಅಲ್ಲ ಸಲ್ಲದ ಮಾತುಗಳನ್ನು ಹಾಡುತ್ತಾ ನಮ್ಮನ್ನ ನೋವು ಪಡಿಸಲಿಕ್ಕೆ, ದುಃಖ ಪಡಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಕರ್ತನು ಹೇಳುತ್ತಾನೆ, ಭಯಪಡಬೇಡ, ನಿನ್ನ ದುಃಖವು ಹೋಗಿ ನಿನಗೆ ಆನಂದ ಬರುವುದು. ನೋವುಗಳೆಲ್ಲ ಬರುವುದು ಸ್ವಲ್ಪ ದಿನಕ್ಕೆ, ನಮ್ಮನ್ನು ಸ್ವಲ್ಪ ದಿವಸ ಬಾಧಿಸುವುದಕ್ಕಾಗಿ, ದುಃಖಪಡಿಸುವುದಕ್ಕಾಗಿ ಬರ್ತವೆ. ಆದರೆ ಅದು ಬಂದು ಹಾಗೆ ಇರುವುದಿಲ್ಲ, ತಿರುಗಿ ಅದು ಹೊರಟೋಗ್ತದೆ. ಅದಕ್ಕೋಸ್ಕರವಾಗಿ ನೀನು ನೋವುಗಳು ಬಂದಾಗ, ಹಿಂಸೆಗಳು ಬಂದಾಗ, ಶತ್ರುಗಳು ನಿನಗೆ ವಿರುದ್ಧವಾಗಿ ಎದ್ದು ಮಾತನಾಡುವಾಗ, ಹೋರಾಡುವಾಗ ನೀನು ಭಯಪಡಬೇಡ.
ನೀನು ಕ್ರಿಸ್ತನು ಹೇಳಿದಂಥ ವಚನವನ್ನು ಧ್ಯಾನ ಮಾಡು, ನಿನ್ನ ದುಃಖವು ಹೋಗಿ ನಿನಗೆ ಆನಂದ ಬರುವುದು, ನಿಮ್ಮ ದುಃಖವು ಹೋಗಿ ನಿಮಗೆ ಆನಂದ ಬರುವುದೆಂಬುದಾಗಿ ಹೇಳಿದ ಯೇಸು ಕ್ರಿಸ್ತನ ಮಧುರವಾದ ನುಡಿಯನ್ನು ನೀನು ನೆನಪು ಮಾಡಿಕೋ. ನಿಜವಾಗಿ ಆತನ ನುಡಿ ನಿನ್ನ ಜೀವಿತದಲ್ಲಿ ಆನಂದವನ್ನು ತಂದಿಡುತ್ತದೆ. ಪ್ರೀತಿಯುಳ್ಳ ದೇವ ಜನರೇ, ಬೈಬಲಲ್ಲಿ ಒಂದು ಸ್ತ್ರೀಯನ್ನ ನೋಡುತ್ತೇವೆ, ವಿಧವೆ ಸ್ತ್ರೀ. ಈ ವಿಧವೆ ಸ್ತ್ರೀ ತನಗಿರುವಂತಹ ಒಂದೇ ಒಂದು ಮಗು, ಆ ಮಗು ಕೂಡ ತೀರೋಗ್ತದೆ. ಆ ಯಮ್ಮನ ದುಃಖದ ಮಡಿಲು ಆಕಾಶಕ್ಕೆ ಮುಟ್ಟುವ ರೀತಿಯಲ್ಲಿರುತ್ತದೆ. ಆದರೆ ಆ ಯಮ್ಮನ ದುಃಖವನ್ನ ನೋಡಿ ಕರ್ತನು ಆಕೆಯ ಆ ಆ ಮಗುವನ್ನ, ಸತ್ತವನ ಅಂತ ಮಗುವನ್ನ ಎಬ್ಬಿಸುತ್ತ ಎಬ್ಬಿಸುತ್ತಾನೆ. ಆ ಸತ್ತಂತ ಯವನಸ್ಥನನ್ನ ಎಬ್ಬಿಸಿದಾಗ ಆಕೆಗೆ ದುಃಖವು ಹೋಗಿ ಆನಂದ ಪ್ರಾರಂಭವಾಗ್ತದೆ. ನೋವು ಹೋಗಿ ಆಕೆಗೆ ಸಂತೋಷ ಪ್ರಾರಂಭವಾಗ್ತದೆ. ಆಕೆ ಸಂತೋಷ ಪಡಲಿಕ್ಕೆ ಪ್ರಾರಂಭ ಮಾಡುತ್ತಾಳೆ. ನನಗೆ ಈ ದುಃಖದ ಮಡಿಲೇ ಕೊನೆ ಎಂಬುದಾಗಿ ಆಲೋಚಿಸುತ್ತಿರುವಂತಹ ಆ ಸ್ತ್ರೀ, ನನ್ನ ಜೀವಿತ ದುಃಖದ ಮಡಿಲಲ್ಲಿ ಕಳೆದು ಹೋಗುತ್ತದೇನೋ ಎಂಬುದಾಗಿ ನರಳಾಡುತ್ತಿರುವಂಥ, ದುಃಖ ಪಡುವಂತಹ ಆ ಒಂದು ವಿಧವೆ ಸ್ತ್ರೀಗೆ ಕರ್ತನು ದುಃಖವನ್ನ ತೆಗೆದುಹಾಕಿ ಆನಂದವನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾ ಪ್ರೀತಿಯುಳ್ಳ ದೇವ ಜನರೇ, ನಿನ್ನ ಕುಟುಂಬದಲ್ಲಿ ದುಃಖ ಆವರಿಸಿಕೊಂಡಿದೆಯಾ? ಏನು ಮಾಡಲಿ ಎಂಬುದಾಗಿ, ಯಾರಿಗೆ ಹೇಳಿಕೊಳ್ಳಲಿ ಎಂಬುದಾಗಿ ನೀನು ಆಲೋಚನೆ ಮಾಡ್ತಾ ಇದೀಯಾ? ಒಂದು ವಿಷಯ ತಿಳಿದುಕೋ, ದುಃಖವು ಸ್ವಲ್ಪ ದಿನ ಇರುತ್ತದೆ. ನಿನ್ನ ದುಃಖ ಹೋಗಿ ನಿನಗೆ ಕ್ರಿಸ್ತನ ಆನಂದ ದೊರಕುತ್ತದೆ, ಕ್ರಿಸ್ತನ ಆಶೀರ್ವಾದ ದೊರಕುತ್ತದೆ, ಕ್ರಿಸ್ತನ ವಿಶೇಷವಾದ ಕರುಣೆ ನಿನಗೆ ದೊರಕುತ್ತದೆ. ಅಲ್ಲೆಲೂಯ. ಆತನ ಒಂದು ವಚನದಲ್ಲಿ ಹೇಳುತ್ತಾನೆ.